ಇದ್ದಾರೆ. ಗೋಪಾಲ್ ಗೌಡರು ಬಂದು ಜಿಲ್ಲಾ NSV ಅಧ್ಯಕ್ಷರಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇರೋದು. ಸ್ಟೂಡೆಂಟ್ ಕಾಂಗ್ರೆಸ್, ಆಮೇಲೆ ಯುವ ಕಾಂಗ್ರೆಸ್, ಆಮೇಲೆ ಈಗ ಬ್ಲಾಕ್ ಕಾಂಗ್ರೆಸ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ MLA ಗೆದ್ದಿದ್ದಾರೆ, ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟು, ಕಾಂಗ್ರೆಸ್ ಕಾರ್ಯಕರ್ತರು ಇರೋದು ಸಹಜ. ಇದೊಂದು ನನ್ನ ಪ್ರಕಾರ ನಿಮಗೂ ಗೊತ್ತಿರ್ಬೋದು, ಯಾವ ಸರ್ಕಾರ ಇರುತ್ತೆ ಆ ಸರ್ಕಾರದ ಮುಖಂಡರು ಕಾರ್ಯಕರ್ತರು ಹೋಗಿ ಸಾರ್ವಜನಿಕರು ಕೆಲಸ ಕೇಳೋದು, ಯಾರ್ಯಾರು ಏನೇನೋ ಕೆಲಸಗಳು ಹೇಳಿರ್ತಾರೆ ಅದು ಶಾಸಕರ ಗಮನಕ್ಕೆ ತರೋದು, ಕೆಲಸ ಮಾಡಿಸೋದು ಸಹಜ. ಅದು ಇವ್ರಿಗೆ ಅಷ್ಟು ಮಾತ್ರ ಜ್ಞಾನ ಇಲ್ಲ, ಬರೀ ಗಾಡಿಯಲ್ಲಿ ಗುಂಡು ಹಾರಿಸ್ಬಿಡೋದು, ಹೊರಟೋಗೋದು. ಇವ್ರ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ, ಏನೂ ಇಲ್ಲ ಇವ್ರ ಹತ್ರ. ಸುಮ್ಮನೆ ಇವ್ರು ಹೇಳ್ತಾ ಇರೋದು ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ ಶಿವಣ್ಣ, ನಿಮ್ಮ ಮನೆ ಪಕ್ಕದಲ್ಲಿ ಪಾರ್ಕ್ ಇರುತ್ತೆ, ಪಾರ್ಕ್ ಯಾರಾದರೂ ಸೈಟ್ ಮಾಡ್ಕೊಂಡ್ರು ಅನ್ಕೊಳ್ಳಿ, ಯಾರ ಎಲ್ಲ ಪಾರ್ಕ್ಗಳು ಎಲ್ಲ ಗೌರ್ಮೆಂಟ್ ಸೈಟ್ಗಳು ಯಾರೆಲ್ಲ ಯಾರ ಮನೆ ಪಕ್ಕದಲ್ಲಿ ಇರುತ್ತಾನೆ, ಅದ್ರ ಪಕ್ಕ ಯಾರೋ ಓದಿರೋರು, ತಿಳುವಳಿಕೆ ಇರೋರು, ಪತ್ರಕರ್ತರು, ಡಾಕ್ಟ್ರು, ಲಾಯರು ಯಾರಾದರೂ ಒಬ್ರು ಇದ್ದೇ ಇರ್ತಾರೆ. ಯಾವುದೇ ಪಾರ್ಕ್ ಬಂದು ಯಾರೋ ಬಂದು ಖಾತೆ ಮಾಡ್ಕೊಂತಾರಂತ ಸುಮ್ಮನೆ ಬಿಡ್ತಾರ? ಇದೆಲ್ಲ ಇವರೆಲ್ಲ ಬರೀ ಬಂದು ಹೇಳೋದು ಹೊರಟೋಗೋದಷ್ಟೇ. ಯಾವ್ದು ಇವತ್ತವರೆಗೂ ಆ ಥರ ಸರ್ಕಾರಿ ಸೈಟ್ ಏನಾದರೂ ಮಾಡಿದರೆ ಈ ಕಮಿಷನರ್, ಇವಾಗಿರೋ ಪ್ರಸಾದ್ ಅನ್ನೋ ಕಮಿಷನರ್ ಇವಾಗ ಉಳ್ಕೊತಾ ಇರಲಿಲ್ಲ. ಇವ್ರ ಮೇಲೆ ಆರೋಪ ಬಂದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆರೋಪ ಬಂದಿರೋದು ಎಲ್ಲಿ? ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ, ಅದಕ್ಕೊಂದು ತನಿಖಾ ಸಂಸ್ಥೆ ಇರುತ್ತೆ, ಅದರದ್ದಾದಂಥ ವರದಿಗಳಿರುತ್ತೆ, ಅದರದ್ದೇ ಆದಂಥ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗಳಿರುತ್ತೆ, ಆಮೇಲೆ ಕೋರ್ಟ್ ಇರುತ್ತೆ, ಜಡ್ಜ್ ಇರ್ತಾರೆ. ಇದೆಲ್ಲ ವ್ಯವಸ್ಥಿತವಾಗಿ ಕಾನೂನಿನ ಯತಿಮಿತಿನಲ್ಲಿ ಏನೇನು ನಡಿಬೇಕು ಎಲ್ಲ ನಡೆದು ಆಮೇಲೆ ಆರೋಪಿನ ಅಪರಾಧಿನೋ ನಿರಪರಾಧಿನೋ ಆವಾಗ ಡಿಸೈಡ್ ಆಗೋದು. ಇವರೇನೋ ದೊಡ್ಡ ಇದು ಮಾಡ್ದಂಗೆ ಪ್ರಸಾದ್ ಅವರು ಏನೇನೋ ಮಾಡಿಬಿಟ್ಟಿದ್ದಾರೆ, ಏನೇನೋ ಇದು ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂಥರ ಬಂದು ಏನು ದಾಖಲೆಗಳಿಲ್ಲ, ಏನು ಅದಕ್ಕೆ ಮಾತಿಗೆ ಬೆಲೆ ಇಲ್ಲ. ಇವಾಗ 3000 ಸ್ಕ್ವೇರ್ ಫೀಟು ಖಾತೆ ಮಾಡಿಬಿಟ್ಟವ್ರೆ ಅಂತ ಹೇಳ್ತಾರೆ. ಯಾರೋ ಒಬ್ಬ ಸಿಂಗಲ್ ಒಬ್ಬ ಕೌನ್ಸಿಲರ್ ಹೆಸರು ಹೇಳಲಿಲ್ಲ ಅವರು. ಏನು ಹೇಳಕ್ ಧೈರ್ಯ ಯಾಕಿಲ್ಲ ನಿಮಗೆ? ಹೇಳಿ ಹೆಸರು, ತಪ್ಪೇನಿದೆ? ಈಗ ಮಾಡಿದ್ರೆ ತಪ್ಪು, ಇಂಥವ್ರು ಮಾಡಿದಾರೆ ಅಂತ ಹೇಳಿ ತಪ್ಪೇನಿದೆ? ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಣ, ನಾವು ಬರ್ತೀವಿ ನಿಮ್ಮ ಜೊತೆ. ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಜಿಲ್ಲಾಧಿಕಾರಿಗಳಿಗೆ ಅವರು ಸದಸ್ಯತ್ವ ರದ್ದುಗೊಳಿಸಿ ಅಂತ ಅಧ್ಯಕ್ಷರಿಗೆ ಮನವಿ ಕೊಡೋಣ, ಅಧ್ಯಕ್ಷರ ಮುಖಾಂತರ ಜಿಲ್ಲಾಧಿಕಾರಿಗೆ ಹೋಗುತ್ತೆ, ಇದೆಲ್ಲ ನಡೆಯುತ್ತೆ. ಸುಮ್ಮನೆ ಈಗ ಬಂದು 8 ಸೈಟು ಕೌನ್ಸಿಲರ್ ಒಬ್ಬರೇ ಮಾಡ್ಕೊಂಡಿದ್ದಾರೆ ಅಂದ್ರೆ ಎಲ್ಲಿಂದ ಮಾಡ್ಕೊಳ್ಳೋಕೆ ಸಾಧ್ಯ? ಯಾರು ಸೈಟ್ ಮಾಡೋಕ್ಕೆ ಸಾಧ್ಯ? ಬಿಟ್ಬಿಡ್ತಾರ ಊರಲ್ಲಿ? ಎಲ್ಲಿ ಮಾಡಿದ್ದಾರೆ, ಯಾವ ವಾರ್ಡಲ್ಲಿ ಮಾಡಿದ್ದಾರೆ, ಅದಕ್ಕೊಂದು ದಾಖಲೆ ಇರಬೇಕಲ್ಲ. ಇಂಥ ಕಡೆ ಮಾಡಿದ್ದಾರೆ, ಇಂಥ ವಾರ್ಡಲ್ಲಿ ಇಂಥ ಸದಸ್ಯರು, ಇಂಥವ್ರು, ಅವ್ರ ಹೆಸರು ಇಂಥವ್ರು, ಇಂಥ ವಾರ್ಡಲ್ಲಿ ಗೆದ್ದು ಬಂದಿರೋದು ಅಂತ ಹೇಳಿ ತಪ್ಪೇನಿದೆ? ನಾವು ಸಮಯ ಬಂದಾಗ ಹೇಳ್ತೀವಿ, ಯಾವತ್ತೋ ಹೇಳ್ತೀವಿ. ನಿಮ್ಗೆ ಅವತ್ತು ಹೇಳೋಕೆ ಇದಿರಲಿಲ್ಲ, ಅನುಕೂಲ ಇರಲಿಲ್ಲ ಅಂದರೆ ಪತ್ರಿಕಾಗೋಷ್ಠಿ ಏನಕ್ಕೆ ಕರೆದ್ರಿ? ಸುಮ್ಮನೆ ಇದು ಅಡ್ಡಗೋಡೆ ಮೇಲೆ ದೀಪ ಇಟ್ಬಿಟ್ಟು ಯಾಕೆ ಹೋಗ್ತೀರಾ? ಏನು ನೇರವಾಗಿ ಹೇಳಿ, ಇಂಥ 8 ಖಾತೆ ಯಾರು ಮಾಡ್ಕೊಂಡಿದ್ದಾರೆ, ಅವ್ರ ಹೆಸರೇನು, ಇದು ಹೇಳ್ತಾ ಇಲ್ಲ ಅವರು.
ಪ್ರಸಾದ್ ಅವರು ಏನೇನೋ ಮಾಡಿಬಿಟ್ಟಿದ್ದಾರೆ, ಇವರೇ ಜಡ್ಜ್ ಇದ್ದಂಗೆ, ಇವರೇ ಎನ್ಕ್ವೈರಿ ಆಫೀಸರ್ ಇದ್ದಂಗೆ, ಇವರೇ. ಸಾರ್ವಜನಿಕರು ಯಾರ ಮೇಲೆ ಬೇಕಾದರೂ ಆರೋಪ ಮಾಡ್ಬೋದು. ಅದಕ್ಕೆ ಅದರದ್ದೇ ಆದಂಥ ಇದಿದೆ, ಸಿಸ್ಟಮ್ ಇದೆ, ಅದರದ್ದೇ ಆದಂಥ ಪ್ರೊಸೀಜರ್ ಇದೆ. ಈಗ ಪತ್ರಕರ್ತರು ಏನಾದರೂ ತಪ್ಪು ಮಾಡಿದ್ರೆ ನಾವು ಪತ್ರಕರ್ತರ ಸಂಘಕ್ಕೆ ತಿಳಿಸ್ಬೇಕು, ಅದರ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ಹಿಂಗಿರುತ್ತೆ. ನಾವು ಜನಪ್ರತಿನಿಧಿಗಳು ಯಾರಾದರೂ ತಪ್ಪು ಮಾಡಿದ್ರೆ ಅಧ್ಯಕ್ಷರಿಗೆ ದೂರು ಕೊಡಬೇಕು, ಇವ್ರದ್ದು ಡಿಸ್ಕ್ವಾಲಿಫೈ ಮಾಡಿ, ಇವರು ತಪ್ಪು ಮಾಡಿದ್ದಾರೆ, ಇಂಥದ್ರಲ್ಲಿ ತಪ್ಪು ಮಾಡಿದ್ದಾರೆ, ಇವರು DCಗೆ ರೆಫರ್ ಮಾಡಿ ಅಂತ ಹೇಳ್ಬೇಕು. ಶಾಸಕರ ಮೇಲೆ ಹೇಳ್ತಾರೆ. ಶಾಸಕರು ಏನಂತ, ಇವರು ಬಂದಿದ್ದೆ ಎಲ್ಲಿ ಬರ್ತಾರೋ ಎಲ್ಲಿ ಹೋಗ್ತಾರೋ ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಸರ್, ಅವ್ರಿಗೆ 30,000 ಚಿಲ್ಲರೆ ಮತದಿಂದ ಲೀಡಿಂದ ಗೆಲ್ಸಿರೋದು. ಇನ್ನೊಂದು ಆರೋಪ ಏನಂದರೆ ಜನ ಒಪ್ಕೊಂಡು ಗೆಲ್ಸಿರೋದು. ಈಗ ನಾವು ಹತ್ರದಲ್ಲಿ, ಶಾಸಕರ ಹತ್ರದಲ್ಲಿ ಇದ್ದು ನೋಡೋಂಗೆ ಈಗ ಅವ್ರಿಗೆ ಪ್ರತಿ ಶಾಸಕರಿಗೆ ಗೌರವಧನ ಅಂತ ಕೊಡ್ತಾರೆ ಸರ್ಕಾರದಿಂದ, ಒಂದು ತಿಂಗಳಿಗೆ ಇಷ್ಟು ಅಂತ. ಆ ಅಮೌಂಟ್ನ ಅವರು ಈ ಬಡ ವಿದ್ಯಾರ್ಥಿಗಳು ಯಾರ್ಯಾರು ಓದೋಕ್ಕೆ ಇಂಟ್ರೆಸ್ಟ್ ಇದ್ದು ಮುಂದಿನ ಶೈಕ್ಷಣಿಕ ಇಯರ್ಗೆ ಫೀಸ್ ಕಟ್ಟೋಕ್ಕೆ ಅನುಕೂಲ ಇಲ್ಲ ಅಂಥವ್ರಿಗೆಲ್ಲ ಅದು ಮೀಸಲಿಟ್ಬಿಟ್ಟಿದ್ದಾರೆ. ಅವ್ರ ಆಫೀಸಲ್ಲಿ ಹೋಗಿ ಚೆಕ್ ಕೊಡ್ತಾರೆ, ಆ ಸಂಬಂಧಪಟ್ಟ ಕಾಲೇಜ್ಗೆ ನೇರವಾಗಿ ಆ ಚೆಕ್ ಹೋಗಿ ಡ್ರಾ ಆಗುತ್ತೆ. ಇದು ನಾವು ನೋಡಿರೋದು, ದಾಖಲೆನೂ ಕೊಡ್ತೀವಿ ನಾವು. ಇದು ಶಾಸಕರು ಮಾಡ್ತಾ ಇರೋದು. ಯಾವುದಾದ್ರೂ ಕೋಲಾರಲ್ಲಿರೋ ಶಾಸಕರು ಮಾಡಿದ್ರಾ? ಈಗ ನಾವು, ನೀವು ಪತ್ರಕರ್ತರು, ನಾವು ಜನಪ್ರತಿನಿಧಿ, 3 ಸಲ ಜನ, ನಮ್ಮ ಮಿಸಸ್ 2 ಸಲ ಆಗಿದ್ರು, ನಾನೊಂದು ಸಲ, 3 ಅವಧಿ ನಾವು ನಗರಸಭೆ ನೋಡಿದ್ದೀವಿ, ರಾಜಕಾರಣ ನೋಡಿದ್ದೀವಿ. ನೀವು ಪತ್ರಿಕಾ ಮಿತ್ರರು, ಕೋಲಾರಲ್ಲಿ ಏನು ನಡೆದಿದೆ ಏನು, ಯಾವುದಾದ್ರೂ ಶಾಸಕರು ಸರ್ಕಾರಿ ಕಚೇರಿ ಮಾಡಿದ್ರಾ ಇಲ್ಲಿ? ಈ ಹಿಂದೆ ಶ್ರೀನಿವಾಸ್ ಗೌಡ್ರಾಗಿದ್ರು, ಅವ್ರ ಮನೆಯಲ್ಲೇ ಕಚೇರಿ ಮಾಡ್ಕೊಂಡಿದ್ರು. ವರ್ತೂರ್ ಪ್ರಕಾಶ್ ಅವರಾಗಿದ್ರು, ಅವ್ರ ಮನೆಯಲ್ಲೇ ಕಚೇರಿ ಮಾಡ್ಕೊಂಡಿದ್ರು. ಯಾವ ಶಾಸಕರು ಕಚೇರಿ ಮಾಡಿಲ್ಲ. ಸಾರ್ವಜನಿಕರಿಗೆ ಕುತ್ಕೊಂಡು ಒಂದು ಜಾಗದಲ್ಲಿ ಎಷ್ಟು ಸರ್ಕಾರದಿಂದ ಸಾಲ್ವ್ ಮಾಡೋಕ್ಕೆ ಸಾಧ್ಯ ಇದೆಯೋ ಅದು ಸರ್ಕಾರದಿಂದ ಮಾಡ್ತಾ ಇದ್ದಾರೆ. ಒಂದು ವಾರಕ್ಕೆ 7ರಿಂದ 8 ಫೈಲು ಆರೋಗ್ಯ ಬೆನಿಫಿಟ್ಟು CM ಫಂಡಿಂದ ಕೊಡ್ತಾ ಇದ್ದಾರೆ. 2 ಲಕ್ಷ, 1.5 ಲಕ್ಷ, 3 ಲಕ್ಷ ಅನಾರೋಗ್ಯ ಪೀಡಿತರು ಯಾರ್ಯಾರು ಅರ್ಜಿ ಕೊಡ್ತಾ ಇದ್ದಾರೆ ಅಲ್ಲಿ ಆಫೀಸಲ್ಲಿ ಬಂದು, ಅದಕ್ಕೆ ವಾರದಲ್ಲಿ 2-3 ಸಾಲ್ವ್ ಆಗ್ತಾ ಇದೆ. ಸ್ವತಃ ಇವರೇ ಹೋಗ್ತಾರೆ CM ಆಫೀಸಲ್ಲಿ, ಇವ್ರ ಫೈಲ್ಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡ್ಬರ್ತಾರೆ. ಅಂಥ ಶಾಸಕರು ಸಿಕ್ಕಿದ್ದಾರೆ ನಮಗೆ. ಇವ್ರಿಗೆ ಏನು ಹೇಳೋದು, ಏನು ಬೇಕೋ ಹೇಳ್ಬಿಟ್ರೆ ಆಗಲ್ಲ, ಏನಾದರೂ ಒಂದು ಇದಿದ್ಕೊಂಡು ಹೇಳ್ಬೇಕು. ಯಾರೋ 4 ಜನನೇ ಇಟ್ಕೊಂಡಿದ್ದಾರೆ ಅಂದರೆ ಏನು ಅವ್ರೇನು ಕುರಿನ ಕಟ್ಕೊಂಡು ಹಾಕ್ಕೊಳ್ಳೋಕ್ಕೆ? ಅವರು ಮುಳ್ಬಾಗ್ಲಲ್ಲಿ 5 ವರ್ಷ ಕೆಲಸ ಮಾಡಿ ಶಾಸಕರಾಗಿ, ಜನಪ್ರಿಯ ಶಾಸಕರಾಗಿರೋರು. ಸರ್, ನೀವು ನಾವು ನೋಡಿದ್ದೀರಿ, ಸುಮಾರು ಕಾಲೇಜು ಆನ್ಯುವಲ್ ಡೇ ಫಂಕ್ಷನ್ಗಳು ನಡೆಯುತ್ತೆ, ಡಿಗ್ರಿ ಕಾಲೇಜುಗಳು, PU ಕಾಲೇಜುಗಳು. ಅಲ್ಲಿ ಹೋದರೆ ಮಕ್ಕಳೆಲ್ಲ ಸೆಲ್ಫಿಗಳು ತಗೊತಾರೆ, ಒಬ್ಬ ಸೆಲೆಬ್ರಿಟಿ ಬಂದಂಗೆ ಇದು ಮಾಡ್ತಾರೆ. ಇದೇನು ಜನಪ್ರೀತಿ ಅಲ್ವಾ? ನಿಮ್ಗೆ ಕಣ್ಣು ಕಾಣಿಸಲ್ವಾ? ಹಂಗೇನಾದ್ರೂ ತಪ್ಪು ಮಾಡಿದರೆ ಶಾಸಕರು ನೀವು ಹೇಳ್ಬೋದು. ನೀವು ಬರೀ ಅವರು ಸಿಕ್ಕಲ್ಲ, ಭ್ರಷ್ಟಾಚಾರದ ವಿರುದ್ಧ ಮಾತಾಡೋದು ತಪ್ಪಾ? ಭ್ರಷ್ಟಾಚಾರದ್ದು ಮಾಡ್ದಿರೋಂಥ ಶಾಸಕರು ಸಿಕ್ಕಿರೋದು ತಪ್ಪಾ? ಅವ್ರು ಹೇಳಿದ್ದಾರೆ, ಅಧಿಕಾರಿಗಳು ಯಾರಾದರೂ ತಪ್ಪು ಮಾಡಿದ್ರೆ ನಾನೇ ದೂರು ಕೊಡ್ತೀನಿ, ನಾನೇ ಇದು ತಪ್ಪೇನಿದೆ ಅದು ಹೇಳಿರೋದ್ರಲ್ಲಿ? ಏನು ಹೇಳ್ಬಿಟ್ರೆ ಎಲ್ಲರಿಗೂ ಮಾಡ್ಬಿಡೋಕ್ಕಾಗುತ್ತಾ?
ಸರ್, ಶಾಸಕರಾಗಿ ಜನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೇನು ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿಲ್ಲ kotthur manjunath ಅವ್ರಿಗೆ. ಜನ ಶಾಸಕರಾಗಿ ಮಾಡಿರೋದು. ಅವರು ಶಿಕ್ಷೆ ಕೊಡಕ್ ಬರಲ್ಲ. ಅವರು ಏನ್ ಮಾಡ್ಬೇಕಾಗುತ್ತೆ, ಸರ್ಕಾರಕ್ಕೆ ಬರೀಬೇಕಾಗುತ್ತೆ, ಇಂಥ ಅಧಿಕಾರಿ ಈ ಥರ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಈ ಥರ ಪೀಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ದೂರು ಕೊಡ್ಬೋದು, ಅದ್ರ ಮೇಲೆ ಶಿಫಾರಸ್ ಮಾಡ್ಬೋದು. ಅವ್ರೇನು ಶಿಕ್ಷೆ ಕೊಡಕ್ಕೆ ಅವ್ರೇನು ಪೊಲೀಸ್ ಏನು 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 ಮಾಡೋಕ್ಕಾಗುತ್ತೆ? ಅವರು ಶಾಸಕರೇ. ಅನಿಲ್ ಕುಮಾರ್ ಸೂಪರ್ MLA ಅಂತಾರೆ. ಇದು ಇವ್ರಿಗೆಲ್ಲ ಏನು ಗೊತ್ತಾ ಸರ್, ಇವ್ರಿಗೆ ರಾಜಕಾರಣ ಏನು, ಹೆಂಗ್ ರಾಜಕಾರಣ ಮಾಡೋಕ್ಕೆ MLC ಆಗೋಕ್ಕೆ ಏನೇನು ಮಾಡ್ಕೊಂಡು ಬಂದಿರ್ತಾರೆ, ಕೆಲಸ ಏನೇನು ಸಾರ್ವಜನಿಕರ ಹತ್ರ ಏನೇನು ಮಾಡಿದ್ರೆ ಅವರು ಜನಪ್ರತಿನಿಧಿಗಳಿಂದ ಆಯ್ಕೆ ಆಗಿರುವಂಥ MLC ಅವರು. ಗ್ರಾಮ ಪಂಚಾಯತಿ ಮೆಂಬರ್ಗಳು, ಜಿಲ್ಲಾ ಪಂಚಾಯತಿ ಮೆಂಬರ್ಗಳು, ತಾಲೂಕ್ ಪಂಚಾಯತಿ ಮೆಂಬರ್ಗಳು, ಮುನ್ಸಿಪಲ್ ಮೆಂಬರ್ಗಳು ಓಟ್ ಹಾಕಿ ಗೆಲ್ಸಿರುವಂಥವ್ರು. ಹೌದು, ಅವರು ಸೂಪರ್ MLA ಅಲ್ಲ, ಸೂಪರ್ MLC ಅವರು. ಯಾಕಂದರೆ ಈ ಹಿಂದೆ ಮನೋಹರ್ ಅಂತ ಗೆದ್ದಿದ್ರು. ಯಾರೋ ಆ ಸಿನಿಮಾ ಆ್ಯಕ್ಟರ್ ಯಾರಪ್ಪ ಆತ್ನು?
ಪ್ರೊಡ್ಯೂಸರ್.
ಹಾಂ, ಆತ್ನು ಬಂದೇ ಇಲ್ಲ. ಆತ್ನು ಎರಡು ಅವಳಿ ಜಿಲ್ಲೆಗಳಿಗೆ MLC ಆಗಿದ್ದಿದ್ದು, ಸೇಮ್ ಡೆಸಿಗ್ನೇಷನಲ್ಲಿ ಆಗಿದ್ದಿದ್ದು, ಲೋಕಲ್ ಬಾಡೀಸಲ್ಲೇ ಆಯ್ಕೆ ಆಗಿದ್ದಿದ್ದು ಅವರು. ಎಲ್ಲೂ ಬಂದಿಲ್ಲ ಅವ್ರು 5 ವರ್ಷ, 6 ವರ್ಷ, 6 ವರ್ಷ ಅವಧಿ MLCಗೆ. ಒಂದು ನಗರಸಭೆಗೆ ಒಂದು ಮೀಟಿಂಗ್ ಬಂದಿಲ್ಲ, ಜಿಲ್ಲಾ ಪಂಚಾಯತ್ KDP meeting ಒಂದು ಮೀಟಿಂಗ್ ಬಂದಿಲ್ಲ, ಇದು ಅಟ್ರಾಸಿಟಿ ಮೀಟಿಂಗು, DC meeting ಒಂದು ಮೀಟಿಂಗ್ ಬಂದಿಲ್ಲ, ಒಂದು ಹಬ್ಬಕ್ಕೆ ಬಂದಿಲ್ಲ, ಒಂದು ಸಾವಿಗೆ ಬಂದಿಲ್ಲ, ಒಂದು ಮದುವೆಗೆ ಬಂದಿಲ್ಲ, ಎಲ್ಲೂ ಬಂದಿಲ್ಲ. ಇದೇ 24 ಗಂಟೆನೂ ಕಾಲಕ್ಕೆ ಚಕ್ರ ಹಾಕ್ಕೊಂಡು ಇಡೀ ಕ್ಷೇತ್ರ ಓಡಾಡ್ತಾ ಇರುವಂಥದ್ದು ಅನಿಲ್ ಕುಮಾರ್. ಬೆಳಗ್ಗೆ ಎದ್ದಿದ ತಕ್ಷಣ 100ರಿಂದ 150 ಜನದ್ದು ಸಮಸ್ಯೆಗಳು ಕೇಳಿ ಅವರು ಅದಕ್ಕೆ ಪರಿಹಾರ ಕೊಡ್ತಾ ಇರೋದು ಅನಿಲ್ ಕುಮಾರ್. ಏನು 1 ರೂಪಾಯಿ ಎಲ್ಲಾದ್ರೂ ಕೇಳಿದಾರಾ? ಯಾರಿಗಾದ್ರೂ ಕೇಳಿದಾರಾ? ಯಾಕೆ ಸುಮ್ಮನೆ ಆರೋಪ ಮಾಡ್ತೀರಾ? ಸುಮ್ಮನೆ ವಿನಾಕಾರಣ ಆರೋಪ ಮಾಡೋದು, ಹೊರಟೋಗೋದು ಇವರು. ಅವರು super MLC, Kothur Manjunath super MLA. ನೀವು ಆಧಾರ ರಹಿತ ಹೇಳ್ತಾ ಇರೋವಂಥದ್ದು, ಬೇಜವಾಬ್ದಾರಿತನ ನಡ್ಕೊತಾ ಇರೋವಂಥ ಮುನೇಶ್ ಅವರು. ನೀವು ನಿಮಗೆ ಧೈರ್ಯ ಇದ್ರೆ ಆ 8 ಖಾತೆ ಮಾಡ್ಕೊಂಡಿರೋರು ಹೆಸರು ಹೇಳಿ. kotthur manjunath ಏನಾದರೂ ಲಂಚ ತಗೊಂಡಿರೋದು ಇಲ್ಲ ಲಂಚಕ್ಕೆ ಕುಮ್ಮಕ್ಕು ಕೊಟ್ಟಿರೋವಂಥದ್ದು ದಾಖಲೆ ಇದ್ರೆ ಕೊಡಿ. ಅನಿಲ್ ಕುಮಾರ್ ಅವರು ಏನಾದರೂ MLA ಅವ್ರಿಗೆ ಇದು ಅನಿಲ್ ಕುಮಾರ್ kotthur manjunath ಅವ್ರ ಸಂಬಂಧ ಹೆಂಗಿದೆ ಅಂದರೆ ಅಣ್ಣ ತಮ್ಮಂದ್ರ ಥರ ಇದೆ. ಅದು ನೋಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಲಿ. ಆ ಥರ ಕೆಲಸ ಮಾಡಬಾರ್ದಾ ಎಲ್ಲರೂ? ಇವರಿಬ್ಬರು ಅಣ್ಣ ತಮ್ಮಂದರು, ಇನ್ನೊಬ್ಬ ದೊಡ್ಡಣ್ಣ ಇದ್ದಾರೆ ಇವ್ರಿಗೆ, ನಸೀರ್ ಅಹಮದ್ ಅವರು. ಅವ್ರ ಹತ್ರ ಸಲಹೆಗಳು ತಗೊಂಡು ಅವ್ರ ಹತ್ರ ಇದು ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ತಪ್ಪೇನಿದೆ ಅದರಲ್ಲಿ? ಏನಾದರೂ ತಪ್ಪು ಕೆಲಸ ಮಾಡಿದರೆ ಹೇಳಿ ಅಂತ ಈ ಮುಖಾಂತರ ನಿಮ್ಮ ಮುಖಾಂತರ ಕೇಳ್ತಾ ಇದ್ದೀನಿ.